ಹ್ಯಾಪಿ ನ್ಯೂ ಇಯರ್ ಯಾರ್ಯಾರೆಲ್ಲ ಸೆಲೆಬ್ರೇಟ್ ಮಾಡಿದ್ರಲ್ಲ, ನೀವೆಲ್ಲರೂ ನೋಡಲೇಬೇಕಾದ ಸುದ್ದಿ ಇದು. ತೆಲಂಗಾಣದ ಅಬಕಾರಿ ಇಲಾಖೆ ಬಿಡುಗಡೆ ಮಾಡಿರುವಂತಹ ಅಂಕಿ ಅಂಶಗಳನ್ನ ನಿಜಕ್ಕೂ ಬೆಚ್ಚಿ ಬೀಳಿಸುತ್ತೆ. ಕಳೆದ ಕೇವಲ ಲಾಸ್ಟ್ 3 ದಿನದಲ್ಲಿ ಅಲ್ಲಿ ತೆಲಂಗಾಣದಲ್ಲಿ 1000 ಕೋಟಿಗೆ ಅಧಿಕ ರೂಪಾಯಿಯ ಮದ್ಯ ಮಾರಾಟ ಆಗಿದೆ. ಹೌದು, ನೀವು ಕೇಳ್ತಾ ಇರೋದು ನಿಜಾನೇ. 8.30 ಲಕ್ಷದ ಮದ್ಯದ ಪೆಟ್ಟಿಗೆಗಳು, ಸುಮಾರು 8 ಲಕ್ಷ ಬಿಯರ್ ಪೆಟ್ಟಿಗೆಗಳು ಖಾಲಿಯಾಗಿವೆ ಅಂತೆ. ಒಟ್ಟೊಂದು 6 ದಿನದ ಲೆಕ್ಕಾಚಾರ ಹಾಕಿದ್ರೆ 1350 ರೂಪಾಯಿ. ಇದು ಕೇವಲ ಸರ್ಕಾರದ ಆದಾಯವಲ್ಲ, ಇವೆಲ್ಲವೂ ಜನಸಾಮಾನ್ಯರ ಬೆವರಿನ ಹಣ. ನೀವು ಸಂಭ್ರಮದ ಅಮಲಿನಲ್ಲಿ ಬಾಟಲಿ ಮೇಲೆ ಬಾಟಲಿ ಮೇಲೆ ಬಾಟಲಿ ಖಾಲಿ ಮಾಡ್ತಾ ಇದ್ರೆ ಈತ ಸರ್ಕಾರದ ಬೊಕ್ಕಸ ತುಂಬುತ್ತಾನೆ ಹೋಯ್ತು. ನಿಮ್ಮ ಮನೆ ಒಲೆ ಉರಿತಾ ಇದೆಯೋ ಗೊತ್ತಿಲ್ಲ, ಆದರೆ ಸರ್ಕಾರದ ಬೊಕ್ಕಸೆ ಮಾತ್ರ ಭರ್ಜರಿಯಾಗಿ ತುಂಬಿದೆ. ಯಾಕೆ ಈ ಒಂದು ಸುದ್ದಿನ ಇಷ್ಟೊಂದು ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂದ್ರೆ, ಭಾರತೀಯರೇ, ರಾಜ್ಯದ ಜನರೇ, ಒಮ್ಮೆ ಕಣ್ಣು ತೆರೆದು ನೋಡಿ. ನೀವು ಕುಡಿದು ಚರಂಡಿಯಲ್ಲಿ ಬಿದ್ದಿದ್ರೆ ನಿಮ್ಮನ್ನ ಈ ಕುಡಿತಕ್ಕೆ ಪ್ರೇರೇಪಿಸುವ ಅಥವಾ ಮದ್ಯದ ಅಂಗಡಿಗಳಿಗೆ ಪರವಾನಗಿ ನೀಡುವ ಯಾವೊಬ್ಬ ಸಚಿವನ ಮಗನು ಕೂಡ ನಿಮ್ಮ ಪಕ್ಕದಲ್ಲಿ ಬಿದ್ದಿರಲಿಲ್ಲ. ಯಾಕೆ ಗೊತ್ತಾ? ಅವ್ರ ಮಕ್ಕಳು ವಿದೇಶದ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಲ್ಲಿ ಓದ್ತಾ ಇದ್ದಾರೆ. ನಿಮ್ಮ ತೆರಿಗೆ ಹಣದಲ್ಲಿ ಅವ್ರಿಗೆ ಸಂಬಳ ಹೋಗ್ತಾ ಇದೆ. ನಿಮ್ಮ ತೆರಿಗೆ ಹಣದಲ್ಲಿ ಯೋಜನೆಗಳನ್ನ ರೂಪಿಸ್ತಾರೆ, ಭ್ರಷ್ಟಾಚಾರ ಮಾಡ್ತಾರೆ, ಹಣ ಲೂಟಿ ಹೊಡಿತಾರೆ. ನೀವು ಕುಡಿಯುವ ಪ್ರತಿ ಹನಿ ಮದ್ಯದ ಕಮಿಷನ್ ಹಣದಲ್ಲಿ ಅವರು ಲಂಡನ್, ಅಮೆರಿಕಾ, ಇಂಗ್ಲೆಂಡ್ ನಲ್ಲಿ ಮಸ್ತಿ ಮೋಜ್ ಮಸ್ತಿ ಮಾಡ್ತಿದ್ದಾರೆ. ಅಲ್ಲಿ ಅವರ ಮಕ್ಕಳು AC ರೂಮಲ್ಲಿ ಕುಳಿತು ಓದ್ಕೋತಾ ಇದ್ದಾರೆ. ಇಲ್ಲಿ ನಮ್ಮ ಹಳ್ಳಿಗಳಲ್ಲಿ ಜನಸಾಮಾನ್ಯರ ಮಕ್ಕಳು ಕಲುಷಿತ ನೀರು ಕುಡಿದು ಸಾವನ್ನಪ್ತಾ ಇದ್ದಾರೆ. ಶುದ್ಧ ಕುಡಿಯುವ ನೀರು ಕೊಡಲಾಗದ ಈ ವ್ಯವಸ್ಥೆ ಹಳ್ಳಿ ಹಳ್ಳಿಗೂ ಎಣ್ಣೆಯ ಅಂಗಡಿಗಳನ್ನು ಮಾತ್ರ ತಲುಪಿಸಿದೆ. ಇದು ವಿಕಸಿತ ಭಾರತ. ಇದು ನರೇಂದ್ರ ಮೋದಿ ಅವರು ಕನಸು ಕಂಡಂತ ಭಾರತನ, ಸಿದ್ದರಾಮಯ್ಯ ಅವರು ಕನಸು ಕಂಡಂತ ಭಾರತನ, ಯಾರು ಕನಸು ಕಂಡಂತ ಭಾರತ ಸ್ವಾಮಿ? ಶುದ್ಧ ಕುಡಿಯುವ ನೀರು ಮನೆ ಮನೆಗೆ ಹೋಗಲ್ಲ, ಆದ್ರೆ ಲಿಕ್ಕರ್ಗಳು ಮನೆ ಮನೆಗೆ ಹೋಗುತ್ತೆ. ಹಳ್ಳಿ ಹಳ್ಳಿಯಲ್ಲಿ ಲಿಕ್ಕರ್ ಸಿಗುತ್ತೆ. ಎಂತಹ ವ್ಯವಸ್ಥೆ ನೋಡಿದು. ಅಬಕಾರಿ ಇಲಾಖೆ ಮೂಲಗಳ ಪ್ರಕಾರ ಕಳೆದ ವರ್ಷಕ್ಕಿಂತ ಈ ಬಾರಿ ಮದ್ಯ ಮಾರಾಟ ದ್ವಿಗುಣಗೊಂಡಿದೆ ಅಂತೆ. ಇದು ಅಭಿವೃದ್ಧಿಯೋ ಅಥವಾ ದೇಶದ ವಿನಾಶದ ಹಾದಿಯೋ ಆ ದೇವರೇ ಬಲ್ಲರು. ಈ ಮಧ್ಯಪ್ರದೇಶದಲ್ಲಿ ಏನು ಕಲುಷಿತ ನೀರು ಕುಡಿದಿದ್ರು ಮತ್ತೆ ಈ ಬಳ್ಳಾರಿಯಲ್ಲಿ ಕಾರ್ಯಕರ್ತನೇನು ಹತ್ಯೆ ಆಯಿತು. ಈಗ ಅಸಲಿ ವಿಷಯಕ್ಕೆ ಬರೋಣ. ಅಸಲಿ ವಿಷಯ ಇದೆ. ಈ ದೇಶದ ಜನರು, ಈ ರಾಜ್ಯದ ಜನರು ನೋಡ್ಬೇಕು ಮತ್ತು ಇದನ್ನ ತಿಳಿದುಕೊಳ್ಬೇಕು. ಇತ್ತೀಚೆಗೆ ಮಧ್ಯಪ್ರದೇಶದಲ್ಲಿ ನಡೆದಂತಹ ಘಟನೆ ಒಂದು ಸಲ ಗಮನಿಸಿ. ಅಲ್ಲಿ ವಿಷಪೂರಿತ ನೀರನ್ನ ಸೇವಿಸಿ ಅಥವಾ ವ್ಯವಸ್ಥೆಯ ಲೋಪದಿಂದಾಗಿ ಸತ್ತವರು ಯಾರು? ಶಾಸಕರ ಮಕ್ಕಳ, ಮಂತ್ರಿಗಳ ಸಂಬಂಧಿಕರ? ಖಂಡಿತ ಇಲ್ಲ. ಸತ್ತವರೆಲ್ಲರೂ ಬಡ ಕೂಲಿ ಕಾರ್ಮಿಕರ ಮಕ್ಕಳು. ಅಷ್ಟೇ ಯಾಕೆ, ಬಳ್ಳಾರಿಯಲ್ಲಿ ನಡೆದ ಘಟನೆಯನ್ನ ನೋಡಿ. ರಾಜಕೀಯ ದ್ವೇಷಕ್ಕೆ ಹತ್ಯೆಯಾದದ್ದು ಯಾರು? ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಯಾವಾಗ್ಲೂ ಕೂಡ ಸಾಯುವುದು ಕಾರ್ಯಕರ್ತರೇ ಹೊರತು ಯಾವತ್ತೂ ಕೂಡ ಲೀಡರ್ಗಳು ಸಾಯಲ್ಲ. ರಾಜಕಾರಣಿಗಳು ತಮ್ಮ ಅಧಿಕಾರದ ದಾಹಕ್ಕೆ ನಿಮ್ಮನ್ನ ದಾಳವಾಗಿ ಬಳಸ್ಕೊಳ್ತಾರೆ. ಚುನಾವಣೆ ಸಮಯದಲ್ಲಿ ನಿಮಗೆ ಮದ್ಯದ ಬಾಟಲ್ಗಳನ್ನ ಹಂಚ್ತಾರೆ, ನಿಮ್ಮನ್ನ ಕುಡಿಸ್ತಾರೆ, ನಿಮ್ಮ ಕೈಯಲ್ಲಿ ಬಾಂಬು ಚಾಕುಗಳನ್ನ ಕೊಡ್ತಾರೆ. ಅವನ್ ನಿಮ್ಮ ಅಣ್ಣ, ಆದ್ರೆ ನಿನ್ನ ಪಕ್ಷದ ವಿರೋಧಿ, ಅವನಿಗೆ ಹೊಡಿ ಅಂತ ಹೇಳ್ತಾರೆ. ಅವರು ಮಾತ್ರ AC ಕಾರಲ್ಲಿ ಓಡಾಡ್ತಾರೆ. ಆದ್ರೆ ನೀವು ಜೈಲ್ ಸೇರ್ತೀರಿ ಅಥವಾ ಸಮಾಧಿ ಸೇರ್ತೀರಿ. ಆ ಬಳ್ಳಾರಿಯ ಕಾರ್ಯಕರ್ತನ ಮನೆಗೆ ಹೋಗಿ ನೋಡಿ, ಅಲ್ಲಿ ಅಳುತ್ತಾ ಇರುವ ತಾಯಿ ಮತ್ತು ಬೀದಿಗೆ ಬಂದ ಕುಟುಂಬಕ್ಕೆ ಈ ರಾಜಕಾರಣಿಗಳು ಯಾವ ನ್ಯಾಯ ಕೊಟ್ಟಿದ್ದಾರೆ? ಕೊಡ್ಬೋದ್ರಿ, 10 ಲಕ್ಷ 20 ಲಕ್ಷ ಕೊಡ್ಬೋದು, ಆದ್ರೆ ಸತ್ತ ಕಾರ್ಯಕರ್ತನ ಜೀವ ತರ್ಲಿಕ್ಕಾಗುತ್ತಾ? ಅದು ಕಾಂಗ್ರೆಸ್ನವರಿಗೂ ಕೇಳ್ತಾ ಇದ್ದೀನಿ, ಬಿಜೆಪಿ ಅವ್ರಿಗೆ ಕೇಳ್ತಾ ಇರ್ತೀನಿ. ಬಿಜೆಪಿ ಅವರು ಎಷ್ಟೋ ಹಿಂದೂ ಯುವಕರನ್ನ, ಹಿಂದೂ ಕಾರ್ಯಕರ್ತರನ್ನ ಬಳಸ್ಕೊಂಡು ಅವರ ಕುಟುಂಬಗಳ ಬೀದಿಗೆ ಬಂದಿದೆ. ಏನ್ರಿ ನ್ಯಾಯ ಕೊಟ್ಟಿದ್ದೀರಿ ನೀವು? ಏನ್ರಿ ಅವ್ರ ಕುಟುಂಬಗಳಿಗೆ ಮಾಡಿದ್ದು? ಏನೋ 10 ಲಕ್ಷ 20 ಲಕ್ಷ ಪರಿಹಾರ ಕೊಡ್ತೀರಿ. ಆ ಪರಿಹಾರದಿಂದ ಆ ಹೋದ ಮಗ ವಾಪಸ್ ಬರ್ತಾನ, ಹೋದ ಮಗಳು ವಾಪಸ್ ಬರ್ತಾಳ? ನಿಮ್ಮ ಈ ಹಲ್ಕಟ್ ರಾಜಕೀಯಕ್ಕೆ ಜನಸಾಮಾನ್ಯರನ್ನ ಬಳಸ್ಕೋತಾ ಇದೀರಲ್ಲ, ನಾಚಿಕೆ ಗಟ್ಟವುಗಳೆಲ್ಲ. ಮೊದಲು ಈ ಜನಗಳಿಗೆ ಅರ್ಥ ಆಗ್ಬೇಕು, ಮೊದಲು ವೀಕ್ಷಕರೇ ನಿಮಗೆ ಅರ್ಥ ಆಗ್ಬೇಕು. ಈ ಜಿಲ್ಲೆಯ ಜನರು, ಈ ರಾಜ್ಯದ ಜನರು, ಪ್ರತಿಯೊಬ್ಬ ಹಳ್ಳಿಯಲ್ಲಿರುವಂತ ಪ್ರತಿಯೊಬ್ಬ ಜನಸಾಮಾನ್ಯನಿಗೆ ಅರ್ಥ ಆಗ್ಬೇಕು. ಯಾವತ್ತೂ ಕೂಡ ರಾಜಕಾರಣ ಮಾಡುವವನು ಸೇಫ್ ಇದ್ದಾನೆ, ಅವನ ಹಿಂದೆ ಚಮಚಾಗಿರಿ ಮಾಡುವವನ ಕುಟುಂಬ ಬೀದಿಯಲ್ಲಿದೆ. ರಾಜಕಾರಣ ಮಾಡುವವನ ಮಕ್ಕಳು AC ರೂಮಲ್ಲಿ ಕೂತು ಓದ್ಕೋತಾ ಇದ್ದಾರೆ. ರಾಜಕಾರಣ ಮಾಡುವವನ ಮಗ ಡಾಕ್ಟರ್, ಇಂಜಿನಿಯರ್ ಆಗ್ತಾ ಇದ್ದಾನೆ. ನಿಮ್ಮ ಮಕ್ಕಳು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಿಮ್ಮ ಮಕ್ಕಳು ಕೂಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ನಿಮ್ಮ ಮಕ್ಕಳು ಪಾನಿಪುರಿ ಮಾಡ್ತಾ ಇದ್ದಾರೆ, ನಿಮ್ಮ ಮಕ್ಕಳು ಎಲ್ಲೋ ಸ್ಟೇಡಿಯಂನಲ್ಲಿ ಕಸ ಗುಡಿಸ್ತಾ ಇದ್ದಾರೆ. ಆದ್ರೆ ರಾಜಕಾರಣಿಯ ಮಗ ಮಾತ್ರ ಬೆಂಗಳೂರು, ದಿಲ್ಲಿ, ಅಮೆರಿಕ, ಲಂಡನ್ ನಲ್ಲಿ ಓದ್ತಾ ಇದ್ದಾನೆ. ಇಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ಇವರು ನಿಮ್ಮನ್ನ ಗುಲಾಮರಾಗಿಸ್ಕೊಳ್ತಾ ಇದ್ದಾರೆ. ಈಗಲಾದ್ರೂ ಬದಲಾಗಿ 2026ಕ್ಕೆ ನಾನು ಅದನ್ನ ಮಾಡಬೇಕು, ಬಾಡಿ ಬಿಲ್ಡಿಂಗ್ ಅನ್ನ ಮಾಡಬೇಕು, ನಾನು ದುಡ್ಡು ಮಾಡಬೇಕು, ಅವುಗಳನ್ನ ಮಾಡಬೇಡಿ. ಮೊದಲು ಗುಲಾಮಗಿರಿ ಮನಸ್ಥಿತಿಯಿಂದ ಹೊರಬನ್ನಿ. ಯಾವನಿಗೋ ಒಬ್ಬನಿಗೆ ಸಿಕ್ಕ ಸಿಕ್ಕವನಿಗೆ ಸಲ್ಯೂಟ್ ಹೊಡೆಯೋದನ್ನ ನಿಲ್ಲಿಸಿ, ಸಿಕ್ಕ ಸಿಕ್ಕವನ ಕಾಲು ಬೀಳೋದನ್ನ ನಿಲ್ಲಿಸಿ, ಸಿಕ್ಕ ಸಿಕ್ಕವರ ಹತ್ರ ಚಮಚಾಗಿರಿ ಮಾಡೋದನ್ನ ನಿಲ್ಲಿಸಿ. ಅವಾಗ ಈ ದೇಶ ಉದ್ಧಾರ ಆಗುತ್ತೆ, ಅವಾಗ ನಿಮ್ಮ ಕುಟುಂಬ ಉದ್ಧಾರ ಆಗುತ್ತೆ. ಇಂತಹ ನಕಲಿ ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳು, ಈ ಹಲ್ಕಟ್ ರಾಜಕಾರಣಿಗಳು ಜನಸಾಮಾನ್ಯರು ಕಾರ್ಯಕರ್ತರನ್ನೇ ಬಲಿ ಕೊಡ್ತಾರೆ ವಿನಃ ಅವ್ರ ಮಕ್ಕಳು ಎಂದೂ ಕೂಡ ಬಲಿಯಾಗಿಲ್ಲ. ಇತಿಹಾಸದ ಪುಟಗಳನ್ನ ತೆಗೆದು ನೋಡಿ, ಇತಿಹಾಸದ ಪುಟಗಳನ್ನ ತೆಗೆದು ನೋಡಿ. ನಾನು ಮತ್ತೊಮ್ಮೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಎಷ್ಟು ಕಾರ್ಯಕರ್ತರು ಸಾಯ್ತಾರೋ ಅದರಲ್ಲಿ 99% ಬಡವರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ನೌಕರರ ಮಕ್ಕಳೇ ಸತ್ತಿದ್ದಾರೆ ವಿನಃ ಯಾವ ಸಚಿವನ ಮಗ ಸತ್ತಿಲ್ಲ, ಯಾವ ಮಂತ್ರಿ ಮಗ ಸತ್ತಿಲ್ಲ, ಯಾವ MP ಮಗ ಸತ್ತಿಲ್ಲ, ಯಾವ MLAನ ಮಗ ಕೂಡ ಸತ್ತಿಲ್ಲ. ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ. ಅಲ್ಲಿ ಮಧ್ಯಪ್ರದೇಶದಲ್ಲಿ ಕುಡಿಲಿಕ್ಕೆ ಶುದ್ಧ ಕುಡಿಯುವ ನೀರು ಸಿಕ್ಕಿಲ್ಲ, ಕಲುಷಿತ ನೀರು ಕುಡಿದು ಅಲ್ಲಿ 8-10 ಜನ ಸತ್ತು ಹೋಗಿದ್ದಾರೆ, ಮರಣ ಹೊಂದಿದ್ದಾರೆ, ಅವರ ಕುಟುಂಬಗಳು ಬೀದಿಗೆ ಬಂದಿದೆ. ಯಾವ ಬಿಜೆಪಿ ನಾಯಕನ ಮಗ ಇದ್ದ ಅಲ್ಲಿ ಹೇಳ್ರಿ? ಯಾವ ಬಿಜೆಪಿ MLAನ ಮಗ ನೀರು ಕುಡಿದು ಸತ್ತಿದ್ದಾನೆ ಹೇಳಿ? ಮಧ್ಯಪ್ರದೇಶದ CM ಅವರೇ, ನಿಮಗ್ ಮಾತ್ರ ಬಿಸ್ಲೇರಿ ನೀರ್ ಬೇಕು, ನಿಮಗ್ ಮಾತ್ರ ಮಿನರಲ್ ನೀರ್ ಬೇಕು. ಅದೇ ನಿಮಗ್ ಓಟ್ ಹಾಕಿ ಗೆಲ್ಲಿಸಿದಂತವ್ರು ಟಾಯ್ಲೆಟ್ ನೀರನ್ನ ಕುಡಿದು ಸತ್ತು ಹೋಗಿದ್ದಾರೆ. ನಿಜಕ್ಕೂ ಇದು ನೀವು ತಲೆ ತಗ್ಗಿಸುವಂತ ಮಾತು. ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದೆ ರಾಜಕಾರಣಿಗಳಿಗೆ? ಓಟ್ ಬೇಡುವಂತಹ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಬರ್ತಾರೆ, ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ಉಂಟ ತಿಂತಾರೆ. ಯಾಕಂದ್ರೆ ಓಟ್ ಬೇಕಾಗುತ್ತಲ್ಲ. ಗೆದ್ದ ಮೇಲೆ ಯಾವನಾದ್ರೂ ಒಬ್ಬ ಬಡವನ ಮನೆಯಲ್ಲಿ ನೀರು ಕುಡ್ದಿದ್ದಾನ? ಇಲ್ಲ. ಜಲಜೀವನ್ ಮಿಷನ್ ಅಡಿಯಲ್ಲಿ ನಳಕ್ ಬರುವಂತ ನೀರು ಯಾವ್ದಾದ್ರೂ ಒಬ್ಬ ಶಾಸಕ ಇವತ್ತು ಕರ್ನಾಟಕದಲ್ಲಿ ಕುಡಿತಾನ ಹೇಳಿ? ನಾವು ಮಾತ್ರ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಬರುವಂತ ನೀರು ಕುಡಿಬೇಕು, ನಮ್ಮ ಮನೆ ನಳಕ್ ಬರುವಂತ ನೀರು ಕುಡಿಬೇಕು. ಶುದ್ಧ ನೀರು ಕೂಡ ಇವ್ರಿಗೆ ಕೊಡುವಂತ ಯೋಗ್ಯತೆ ಇವ್ರುಗಳಿಗಿಲ್ಲ. ಇವ್ರು ಮಾತ್ರ ಬಿಸ್ಲೇರಿ ನೀರು ಕುಡಿತಾರೆ, ಮಿನರಲ್ ವಾಟರ್ ಕುಡಿತಾರೆ. ಇಷ್ಟು ಡಿಫ್ರೆನ್ಸ್ ಅನ್ನ ಅರ್ಥ ಮಾಡ್ಕೊಳ್ಳಿ. ಈಗಲಾದ್ರೂ 2026ಕ್ಕಾದ್ರೂ ಗುಲಾಮ್ಗಿರಿಯ ಮನಸ್ಥಿತಿಯಿಂದ ಹೊರ ಬನ್ನಿ. ಒಬ್ಬನಿಗೆ ಬಕೆಟ್ ಹಿಡಿಯೋದು, ಗುಲಾಮ್ಗಿರಿ ಮಾಡುವುದನ್ನ ಬಿಟ್ಬಿಡಿ. ಬ್ರಿಟಿಷರು ಅವತ್ತೇ ಹೋಗ್ಬಿಟ್ರು, ಬ್ರಿಟಿಷರು ಹೋಗ್ಬಿಟ್ಟು 80 ವರ್ಷಗಳಾಯ್ತು. ಈಗಲಾದ್ರೂ ನಿಮ್ಮ ತಲೆಯಲ್ಲಿರುವಂತ ಗುಲಾಮ್ಗಿರಿಯನ್ನ ತೆಗೆದು ಬಿಡಿ. ಇನ್ನು ಎಷ್ಟು ದಿನ ಗುಲಾಮರಾಗಿ ಬದುಕ್ತೀರಿ? ಇಂಗ್ಲೆಂಡ್ ದೇಶದಲ್ಲೇ ನಮ್ಮ ದೇಶದ ಒಬ್ಬ ವ್ಯಕ್ತಿ ಪ್ರಧಾನಮಂತ್ರಿ ಆದ್ರು. ಯಾರು ನಮ್ಮನ್ನ ಆಳಾಗಿ ತಿಳಿತಾ ಇದ್ರು ಆ ದೇಶಕ್ಕೆ ನಮ್ಮ ದೇಶದ ಮೂಲದವರು, ನಮ್ಮ ದೇಶಕ್ಕೆ ಸಂಬಂಧಪಟ್ಟವರು ಅಲ್ಲಿ ಪ್ರಧಾನಿಗಳಾದ್ರು. ಇವಾದ್ರೆ ಇಲ್ಲಿರುವಂತ ಭಾರತೀಯರು ಮಾತ್ರ ಬದಲಾಗ್ಲಿಲ್ಲ. ಎಂತಹ ದುರಾದೃಷ್ಟ ನೋಡಿ ಇದು. ವಿವಿಧ ದೇಶದ ಟೆಕ್ ದೈತ್ಯ ಕಂಪನಿಗಳಲ್ಲಿ ನಮ್ಮವ್ರು ಸಿಇಒಗಳಿದ್ದಾರೆ, ವಿವಿಧ ಟೆಕ್ ಕಂಪನಿಗಳನ್ನ ನಮ್ಮವ್ರು ನಡೆಸ್ತಾ ಇದ್ದಾರೆ. ಆದ್ರೆ ಇವತ್ತು ಕೂಡ ಹಳ್ಳಿಗಳಲ್ಲಿ ಗುಲಾಮರಾಗಿ ಬದುಕ್ತಾ ಇದ್ದಾರೆ ರಾಜಕಾರಣಿಗಳಿಗೆ ಜನರು. ಜನರೇ, ಬದಲಾಗಬೇಕಾಗಿರೋದು ನಿಮ್ಮ ಮನಸ್ಥಿತಿ. ದೇಶ ಹೆಂಗ್ರಿ ಬದಲಾಗುತ್ತೆ ನಿಮ್ಮ ಮನಸ್ಥಿತಿ ಬದಲಾಗಿಲ್ಲ ಅಂದ್ರೆ? ಹೆಂಗ್ರಿ ಬದಲಾಗುತ್ತೆ? ಮೊದಲು ನಿಮ್ಮ ಮನಸ್ಥಿತಿ ಬದಲಾಗ್ಲಿ. ಅವನೇನೋ ಮಾಡ್ತಾನೆ, ಅವನೇನೋ ಇದು ಮಾಡ್ತಾನೆ, ಅವನ್ MLA ಮನುಷ್ಯ, ಅವನ್ MP ಮನುಷ್ಯ. ಯಾವ MP, ಯಾವ MLA, ನೀವು ಓಟ್ ಹಾಕಬೇಡಿ, ನಾಳೆ ಬೀದಿಗೆ ಬರ್ತಾನೆ. ನೀವು ಒಂದು ಸಲ ಅವನ್ನ ಸೋಲಿಸ್ಬಿಡಿ, ನೆಕ್ಸ್ಟ್ ಟೈಮ್ ನಿಮ್ಮ ಕಾಲು ಬಿದ್ಕೊಂತ ನಿಮ್ಮ ಮನೆಗೆ ಬರ್ತಾನೆ. ಇದೇ MLA, ಇದೇ MP. ಎಷ್ಟು ದಿನ ಪರ್ಮನೆಂಟ್ ರೀ ಅಧಿಕಾರ? ಎಂಥೆಂಥವ್ರು ಸೋತಿಲ್ಲ.
ರಾಜಕಾರಣಿಗಳಿಗೆ ಗೌರವ ಕೊಡಿ, ಬೇಡ ಅಂತ ಇಲ್ಲ. ಆದ್ರೆ ಅನ್ಯಾಯಕ್ಕೊಳಗಾದಾಗ, ಒಬ್ರಿಗೆ ಅನ್ಯಾಯ ಮಾಡಿದಾಗ ಯಾರು ಅನ್ಯಾಯಕ್ಕೊಳಗಾಗ್ತಾರೋ ಅವರು ಪರ ನಿಂತ್ಕೊಳ್ಳಿ. ಯಾಕಂದ್ರೆ ಸರ್ಕಾರ ಒಂದು ಕೈಯಲ್ಲಿ ಕುಡಿಯಲು ಲೈಸೆನ್ಸ್ ಕೂಡ ಅದೇ ಕೊಡುತ್ತೆ, ಇನ್ನೊಂದು ಕೈಯಲ್ಲಿ ದಂಡ ಕೂಡ ಅದೇ ಹಾಕುತ್ತೆ, ಅದೇ ಪೊಲೀಸರನ್ನ ನಿಲ್ಲಿಸುತ್ತೆ. ಇದೇ ವ್ಯವಸ್ಥೆ. ತೆಲಂಗಾಣದಲ್ಲಿ ಒಂದೇ ರಾತ್ರಿ 2731 ಡ್ರಂಕ್ ಅಂಡ್ ಡ್ರೈವ್ ಪ್ರಕರಣಗಳು ದಾಖಲಾಗಿದೆ. ಹೈದರಾಬಾದ್, ಸೈಬರಾಬಾದ್ನಲ್ಲಿ ಸಾವಿರಾರು ಜನ ಸಿಕ್ಕಾಕೊಂಡಿದ್ದಾರೆ. ಪೊಲೀಸರು ಈಗಲ್ ಫೋರ್ಸ್ ಅನ್ನ ರಚಿಸಿ ಪಬ್ಗಳ ಮೇಲೆ ದಾಳಿ ಮಾಡ್ತಾರೆ. ಕೊಕೇನ್ ಸಿಗುತ್ತೆ, ಮಾದಕ ದ್ರವ್ಯ ಸಿಗುತ್ತೆ. ಆದ್ರೆ ಈ ಮಾದಕ ದ್ರವ್ಯಗಳು ರಾಜ್ಯಕ್ಕೆ ಹೆಂಗ್ ಬರುತ್ತೆ ಯಾರು ಕೂಡ ಯೋಚನೆ ಮಾಡಲ್ಲ. ಇದ್ರ ಹಿಂದಿರುವ ದೊಡ್ಡ ತಲೆಗಳು ಯಾರು? ಅವರನ್ನು ಮಟ್ಟ ಹಾಕೋ ತಾಕತ್ ಈ ವ್ಯವಸ್ಥೆಗೆ ಯಾಕಿಲ್ಲ? ಯಾಕಂದ್ರೆ ಅವು ಸೇಲ್ ಆಗ್ಲಿಲ್ಲ ಅಂದ್ರೆ ರಾಜಕಾರಣಿಗಳಿಗೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಆದಾಯ ಬರಲ್ಲ. ಅವ್ರಿಗೆ ಯಾರು ಮೇನ್ ಕಿಂಗ್ ಪಿನ್ಗಳಿಗೆ ಹಿಡಿಯಲ್ಲ, ಯಾರು ಕನ್ಸ್ಯೂಮ್ ಮಾಡ್ಕೊಂತಾರೋ ಅವರಿಗೆ ಹಿಡಿಯುವಂತ ವ್ಯವಸ್ಥೆ ಈ ವ್ಯವಸ್ಥೆ. ಬಂಧುಗಳೇ, 2026 ಇನ್ನು ಎಷ್ಟು ಕಾಲ ಹೀಗೆ ಕುಡಿದು ಹೊಡೆದಾಡಿ ಪ್ರಾಣ ಬಿಡ್ತೀರಿ? ನಿಮ್ಮ ತೆರಿಗೆ ಹಣದಲ್ಲಿ ರಾಜಕಾರಣಿಗಳು ಮೋಜು ಮಾಡುವುದು ಸಾಕು. ನಿಮ್ಮ ಹೆಂಡತಿ ಮಕ್ಕಳು ಕಣ್ಣೀರಿನ ಮೇಲೆ ಈ ದೇಶದ ಬೊಕ್ಕಸ ತುಂಬುವುದು ಬೇಡ. ದಯವಿಟ್ಟು ಒಮ್ಮೆ ಯೋಚಿಸಿ. ನೀವು ಮದ್ಯದ ಬಾಟಲಿ ಹಿಡಿದು ಜೈಕಾರ ಹಾಕುವಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಮಗು ಹಸುವಿನಿಂದ ಇರಬಹುದು ಅಥವಾ ಅನಾರೋಗ್ಯದಿಂದ ಇರಬಹುದು. ರಾಜಕಾರಣಿಗಳ ಮಕ್ಕಳ ಭವಿಷ್ಯಕ್ಕಾಗಿ ನಿಮ್ಮ ಮಕ್ಕಳ ಭವಿಷ್ಯವನ್ನ ಬಲಿ ಕೊಡಿಬೇಡಿ. ದಯವಿಟ್ಟು ಹೇಳ್ತೀನಿ, ಅಕ್ರಮವಾಗಿ ಹಣ ಮಾಡುವವರ ವಿರುದ್ಧ, ನಮ್ಮನ್ನ ಕುಡಿತಕ್ಕೆ ತಳ್ಳುವವರ ವಿರುದ್ಧ ಧ್ವನಿ ಎತ್ತಿ. 2026ರಲ್ಲಿ ನಾವು ಬದಲಾಗೋಣ, ದೇಶವನ್ನ ಬದಲಾಯಿಸೋಣ ಮತ್ತು ಕರ್ನಾಟಕ ರಾಜ್ಯವನ್ನ ಇಡೀ ದೇಶದಲ್ಲಿ ಗುರುತಿಸುವ ರೀತಿ ಮಾಡೋಣ. ಈ ಒಂದು ಸಂಕಲ್ಪ ನೀವು 2026ಕ್ಕೆ ತೊಡಿ ಹೊರತು 2027ರ ಹೊಸ ವರ್ಷದಂದು ನಾ ಯಾವ ಮದ್ಯದ ಬಾಟ್ಲಿ ಕುಡಿಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಡಿ. 2026ರಲ್ಲಿ ನಾನು ಗುಲಾಮ್ಗಿರಿಯ ಮನಸ್ಥಿತಿಯಿಂದ ಹೆಂಗ್ ಹೊರ ಬರಲಿ, ಇದ್ರ ಬಗ್ಗೆ ಯೋಚನೆ ಮಾಡಿ ಎಚ್ಚೆತ್ತುಕೊಳ್ಳಿ ಭಾರತೀಯರೇ. ಜೈ ಹಿಂದ್. ಇವತ್ತಿನ ಈ PRIME TIME ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ PRIME TIME ನಲ್ಲಿ ಒಂದಿಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ.